Team India England ವಿರುದ್ಧ 5 T20 ಪಂದ್ಯಗಳ ಸರಣಿಯಲ್ಲಿ 4-1 ಅಂತರದಿಂದ ಗೆದ್ದು ಬೀಗಿದೆ. ನಿನ್ನೆ ಮುಂಬೈನ ವಾಂಖೆಡೆ ಸ್ಟೇಡಿಯಂನಲ್ಲಿ ನಡೆದ ಕೊನೆಯ T20 ಪಂದ್ಯದಲ್ಲಿ Abhishek Sharma ಅವರ ಅಬ್ಬರದ ಬ್ಯಾಟಿಂಗ್ ಮತ್ತು ಟೀಂ ಇಂಡಿಯಾದ ಕರಾರುವಕ್ಕಾದ ಬೌಲಿಂಗ್ ದಾಳಿಗೆ ಇಂಗ್ಲೆಂಡ್ ತಂಡ ತತ್ತರಿಸುವ ಮೂಲಕ ಕೊನೆಯ ಪಂದ್ಯದಲ್ಲಿ 97 ರನ್ಗಳಿಗೆ ಆಲ್ಔಟ್ ಆಯಿತು. ಮೊದಲು ಬ್ಯಾಟಿಂಗ್ ಮಾಡಿದ Team India Abhishek Sharma ಅವರ ಭರ್ಜರಿ ಶತಕದ ನೆರವಿನಿಂದ 248 ರನ್ಗಳನ್ನು ಕಲೆ ಹಾಕುವ ಮೂಲಕ ದಾಖಲೆ ಬರೆಯಿತು. ಹೀಗಾಗಿ Team India 5 T20 ಪಂದ್ಯಗಳ ಸರಣಿಯಲ್ಲಿ 4-1 ಅಂತರದಿಂದ ಗೆಲುವನ್ನು ದಾಖಲಿಸುವ ಮೂಲಕ ಸರಣಿಯನ್ನು ವಶಪಡಿಸಿಕೊಂಡಿತು. ಒಂದು ಕಡೆ Team India ಸರಣಿ ಗೆಲ್ಲುವ ಮೂಲಕ ಕ್ರಿಕೆಟ್ ಅಭಿಮಾನಿಗಳಿಗೆ ಸಂಡೇ ಗಿಫ್ಟ್ ಕೊಟ್ಟಿದ್ರೆ, ಇತ್ತ RCB ಅಭಿಮಾನಿಗಳಿಗೂ ಕೂಡ ಸಂಡೇ ಗಿಫ್ಟ್ ಸಿಕ್ಕಿದೆ. ಹೌದು, ಒಂದು ಕಡೆ Team India ಗೆಲುವಿನ ಸಂಭ್ರಮಾಚರಣೆ ಇದ್ರೆ, ಇತ್ತ RCB ಆಟಗಾರನ ಅಬ್ಬರದ ಆಟ ಕೂಡ ಇದೀಗ RCB ಅಭಿಮಾನಿಗಳಿಗೆ ಖುಷಿ ನೀಡಿದೆ. ಈ ಬಾರಿಯ ಹರಾಜಿನಲ್ಲಿ 11.50 ಕೋಟಿ ಮೊತ್ತಕ್ಕೆ RCB ತಂಡಕ್ಕೆ ಸೇರಿಕೊಂಡಿರುವ ಇಂಗ್ಲೆಂಡ್ ತಂಡದ ಓಪನರ್ Phil Salt ಕೊನೆಯ T20 ಪಂದ್ಯದಲ್ಲಿ ಇಂಗ್ಲೆಂಡ್ ತಂಡದ ಪರ ಎಲ್ಲ ಆಟಗಾರರು ಮಕಾಡೆ ಮಲಗಿದ್ರು. ಇತ್ತ ಸಾಲ್ಟ್ ಮಾತ್ರ ಅಬ್ಬರದ ಬ್ಯಾಟಿಂಗ್ ಪ್ರದರ್ಶನ ನೀಡುವ ಮೂಲಕ ಅಬ್ಬರಿಸಿದ್ರು. ಹೌದು, Team India ನೀಡಿದ್ದ 148 ರನ್ಗಳ ಟಾರ್ಗೆಟ್ ಬೆನ್ನು ಹತ್ತಿದ್ದ ಇಂಗ್ಲೆಂಡ್ಗೆ Phil Salt ಮೊದಲ ಓವರ್ನಲ್ಲಿಯೇ ಉತ್ತಮ ಆರಂಭ ತಂದುಕೊಟ್ಟಿದ್ರು. ಮೊದಲ ಓವರ್ನಲ್ಲಿಯೇ 17 ರನ್ಗಳನ್ನು ಬಾರಿಸುವ ಮೂಲಕ ಇಂಗ್ಲೆಂಡ್ಗೆ ಗುಡ್ ಸ್ಟಾರ್ಟ್ ನೀಡಿದ್ರು. ಆದ್ರೆ ಒಂದು ಕಡೆ Phil Salt ಅಬ್ಬರದ ಬ್ಯಾಟಿಂಗ್ ಪ್ರದರ್ಶನ ಮಾಡ್ತಾ ಇದ್ರೆ, ಇತ್ತ ಯಾವೊಬ್ಬ ಇಂಗ್ಲೆಂಡ್ ಆಟಗಾರ ಕೂಡ ಸಾಲ್ಟ್ಗೆ ಸಾಥ್ ನೀಡಲಿಲ್ಲ. ಏಕಾಂಗಿ ಹೋರಾಟ ನಡೆಸಿದ ಸಾಲ್ಟ್ ಕೇವಲ 23 ಬಾಲ್ಗಳಲ್ಲಿ 7 ಬೌಂಡರಿ ಮತ್ತು 3 ಸಿಕ್ಸರ್ಗಳ ನೆರವಿನಿಂದ 55 ರನ್ಗಳನ್ನು ಕಲೆ ಹಾಕುವ ಮೂಲಕ ಅಬ್ಬರದ ಬ್ಯಾಟಿಂಗ್ ಪ್ರದರ್ಶನ ನೀಡಿದ್ರು. ಇನ್ನು ಇಂಗ್ಲೆಂಡ್ನ ಎಲ್ಲ ಆಟಗಾರರು ಸೇರಿ ಹೊಡೆದ ರನ್ಗಿಂತ ಹೆಚ್ಚು ರನ್ Phil Salt ಹೊಡೆಯುವ ಮೂಲಕ ಅಬ್ಬರಿಸಿದ್ರು. ಇಡೀ ಟೂರ್ನಿಯಲ್ಲಿ ಫ್ಲಾಪ್ ಪ್ರದರ್ಶನ ತೋರಿದ್ದ ಸಾಲ್ಟ್ ಕೊನೆಯ T20 ಪಂದ್ಯದಲ್ಲಿ ಫಾರ್ಮ್ಗೆ ಮರಳಿದ್ರು. ಸದ್ಯ Phil Salt ಕೊನೆಯ ಪಂದ್ಯದಲ್ಲಿ ಬ್ಯಾಟಿಂಗ್ ಪ್ರದರ್ಶನ ನೋಡಿದ RCB ಅಭಿಮಾನಿಗಳು ಫುಲ್ ಖುಷಿಯಾಗಿದ್ದು, ಒಂದು ಕಡೆ Team India ಸರಣಿ ಗೆದ್ದ ಖುಷಿ ಇದ್ರೆ, ಇನ್ನೊಂದು ಕಡೆ ನಮ್ಮ RCBಯ ಹುಲಿ ಫಾರ್ಮ್ಗೆ ಮರಳಿ ಅಬ್ಬರಿಸಿದ್ದು ಕೂಡ ಖುಷಿ ನೀಡಿದೆ ಅನ್ನೋ ಮಾತುಗಳನ್ನ ಹೇಳುತ್ತಿದ್ದಾರೆ.